ಈ ಆಪರೇಷನ್ಗಳು ಇಲ್ಲದೆ ಮಂಡಿ ನೋವನ್ನು ಕ್ಲೀಯರ್ ಮಾಡೋಕೆ ಆಗುತ್ತಾ ಮೇಡಮ್? ಇದು ಸಾಧ್ಯ ಇದೆಯಾ?
ಡೆಫಿನೆಟ್ಲಿ ಈ ಮಂಡಿ ಹೀಗಿರುತ್ತೆ. ಸೊ ನೀವು ಹೇಳಿದ ಏಜ್ ಇಂದ ಪ್ರಾಬ್ಲಮ್ ಬರೋದು ಈ ಕಾರ್ಟಿಲೇಜ್, ಬ್ಲೂ ಕಲರ್ ಇರೋದು ಕಾರ್ಟಿಲೇಜ್. ಲೈಫ್ ಸ್ಟೈಲ್ ತುಂಬಾ ನಿಂತ್ಕೊಂಡ್ ಮಾಡೇ ಅವ್ರಿಗೆ ಅದು ಇದು ಸವಿಯೋದು ಸ್ಟಾರ್ಟ್ ಆಗುತ್ತೆ. ಥ್ರೂ ಸ್ಮಾಲ್ ಇಂಜೆಕ್ಷನ್ ಅಲ್ಲಿ ಡ್ಯಾಮೇಜ್ ಆಗಿರೋ ಕಡೆ ಅವ್ರ ಬ್ಲಡ್ ತಗೊಂಡು ಪ್ಲೇಟ್ಲೆಟ್ಸ್ ಅಲ್ಲಿ ಕೊಟ್ಟಿದ್ರೆ it stimulates that cartilage to regrow.
ಅವರ ಬಾಡಿಯ ರಕ್ತವನ್ನ ಅಲ್ಲಿ ಎಲ್ಲಿ ಪೇನ್ ಇರುತ್ತೆ ಅಲ್ಲಿಗೆ ಇಂಜೆಕ್ಟ್ ಮಾಡ್ತೀರಾ?
ಅವ್ರು ಅಲ್ಲಿ ಮಾಡ್ತೀವಿ. ಸೊ ಜಾಯಿಂಟ್ ಎಂಟರ್ ಆಗಿ ಫಸ್ಟ್ ಅದು ಪೊಸಿಷನ್ ಅಲ್ಲಿ ಇದೆಯಾ ಇಲ್ವಾ ಅಂತ ಅಲ್ಲಿ ಕರೆಕ್ಟ್ ಪೊಸಿಷನ್ ಅಲ್ಲಿ ಇದೆ. So success rate is more than 80%. ನಾವೊಂದು 50,000 ಮೇಲೆನೆ ಮಾಡಿದೀವಿ ಇದು. ಇದರಲ್ಲಿ ಮೆಡಿಸಿನ್ ಇಲ್ಲ, no chemical use, 100% safest. So there is no complications, no side effects, even no need to take bed rest. ಇವತ್ತು ಮಾಡಿದ್ರು then they can go back to the work also.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಿಮ್ಮಲ್ಲಿ ಯಾರಿಗಾದ್ರೂ ಮಂಡಿ ನೋವಿನ ಸಮಸ್ಯೆ ಇದೆಯಾ? ಮಂಡಿ ನೋವಿನ ಸಮಸ್ಯೆ ಇದ್ರೆ ಇವತ್ತೇ ಬಿಟ್ಬಿಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಇಷ್ಟೊಂದು ನಿಖರವಾಗಿ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಈ ಹಿಂದೆ ಯಾರಾದರೂ ಮಂಡಿ ನೋವಿದ್ರೆ ಟ್ಯಾಬ್ಲೆಟ್ಸ್ ತಗೋಬೇಕು, ಇಲ್ಲ ಸರ್ಜರಿ ಆಗಬೇಕು, ಆ ರೀತಿ ಈ ರೀತಿ ಏನಾದರೂ ಹೇಳಿದ್ದಿದ್ರೆ ಅದು ಯಾವುದು ಇಲ್ಲದೆ ಮಂಡಿ ನೋವನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಸೊ ಅದೇನು ಎತ್ತ ಅನ್ನೋದೇ ಇವತ್ತಿನ ವಿಡಿಯೋದ ಕಂಪ್ಲೀಟ್ ಮಾಹಿತಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ದಯವಿಟ್ಟು ಯಾರ್ಯಾರು ಮಂಡಿ ನೋವಿಂದ ಅಥವಾ ದೇಹದ ಯಾವುದೇ ಭಾಗದ ನೋವುಗಳಿಂದ ಬಳಲ್ತಾ ಇದ್ರೆ, ಅದು ನೆಕ್ ಪೈನ್ ಆಗಿರ್ಬೋದು, BAckpain ಆಗಿರ್ಬೋದು, ಅಥವಾ ಮಂಡಿ ನೋವೇ ಆಗಿರ್ಬೋದು, ಇಂತಹ ನೋವುಗಳಿಂದ ಬಳಲ್ತಾ ಇದ್ರೆ ಅಂಥವರಿಗೆ ತಲುಪಿಸ್ಬಿಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಇವತ್ತು Epione Pain Management and Regenerative ಸೆಂಟರ್ನ ಒಳಗಡೆ ಇದ್ದೀನಿ. ನನ್ನ ಜೊತೆಗೆ ಇವತ್ತು ಡಾಕ್ಟರ್ ವಿದ್ಯಾ ಭಂಡಾರು ಅವರಿದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Hello.
Madam, ನನಗೊಂದು ವಿಚಾರ ತುಂಬಾ ಕ್ಯಾಚಿ ಅಂತ ಅನ್ನಿಸ್ತು. ಯಾವುದೇ ಟ್ಯಾಬ್ಲೆಟ್ಸ್ ಇಲ್ಲದೆ, ಯಾವುದೇ ಆಪರೇಷನ್ಸ್ಗಳು ಇಲ್ಲದೆ ಮಂಡಿ ನೋವನ್ನ ನೀವು ಕ್ಲೀಯರ್ ಮಾಡ್ತೀರಾ ಅನ್ನೋದು ಗೊತ್ತಾಯ್ತು.
ಹೌದು
ಹಾಗಾಗಿಯೇ Heggadde Studio ಜೊತೆಗೆ ಇವತ್ತು ನಿಮ್ಮ ಒಂದು ಕ್ಲಿನಿಕ್ ಒಳಗಡೆ ಬಂದಿದ್ದೀನಿ. ನಾರ್ಮಲಿ ಮಂಡಿ ನೋವು ಅಂತ ಹೇಳಿದ್ರೆ ಇವತ್ತು Bengaluru ಲ್ಲಿ ಇರುವಂತಹ ವ್ಯಕ್ತಿಗಳು ಇರ್ಬೋದು ಅಥವಾ ಎಲ್ಲರಿಗೂ ಕಾಮನ್ ಆಗಿದೆ. ಅದರಲ್ಲೂ ನಮ್ಮಂತ ಹದಿಹರೆಯದ ವಯಸ್ಸಿನಲ್ಲಿರುವಂಥವರಿಗೂ ಕೂಡ ತುಂಬಾ ಜಾಸ್ತಿ ಆಗ್ತಾ ಇದೆ ಇದು ಅನ್ನೋದು ಗೊತ್ತು.
ಹೌದು,
ಈ ಫಸ್ಟ್ ನಾನು ಕೇಳೋದು ನಿಮ್ಮ ಹತ್ರ, ಟ್ಯಾಬ್ಲೆಟ್ಸ್ ಇಲ್ಲದೆ, ಈ ಆಪರೇಷನ್ಗಳು ಇಲ್ಲದೆ ಮಂಡಿ ನೋವನ್ನು ಕ್ಲೀಯರ್ ಮಾಡೋಕೆ ಆಗುತ್ತಾ ಮೇಡಮ್? ಇದು ಸಾಧ್ಯ ಇದೆಯಾ?
ಡೆಫಿನೆಟ್ಲಿ ಸಾಧ್ಯ ಇದೆ.
ಓಕೆ, ಹೇಗೆ, ಯಾವ ರೀತಿ madam?
So through injection, small injections ಅಂದರೆ PRP therapy ಅಂತ ಒಂದು ರೆವಲ್ಯೂಷನರಿ ಟ್ರೀಟ್ಮೆಂಟ್ ಒಂದು ಬಂದಿದೆ.
okay
ಈ ಪ್ಲಾಸ್ಮಾ ಥೆರಪಿ ಅಂದರೆ ಏನು ಅಂದರೆ, ಪೇಷಂಟ್ಸ್ ಓನ್ ಬ್ಲಡ್ಡೇ ತಗೊಂಡು ಅದರಲ್ಲಿ ಪ್ಲೇಟ್ಲೆಟ್ಸ್ ಅಂತ ಸ್ಮಾಲ್ ಬ್ಲಡ್ ಸೆಲ್ಸ್ ಇರುತ್ತೆ.
ಓಕೆ ಹ್ಮ್ ಹ್ಮ್ ಓಕೆ ಓಕೆ
ಆ ಬ್ಲಡ್ ಸೆಲ್ಸ್ಗೆ ಹೀಲಿಂಗ್ ಫಂಕ್ಷನ್ ಒಂದಿರುತ್ತೆ because of growth factors.
okay Hmm hmm
So ಆ ಗ್ರೋತ್ ಫ್ಯಾಕ್ಟರ್ಸ್ ಇಂದ ನಮಗೆ ಎಲ್ಲಿ ಡ್ಯಾಮೇಜ್ ಆಗಿದ್ರು ಅಲ್ಲಿ ಕೊಟ್ಟಿದ್ರೆ, so it actually regenerates the damage or repairs the damage.
okay
For example, ಇದು ನೋಡಿ, this is the knee joint.
okay ಹಾಂ
ಈ ಮಂಡಿ ಹೀಗಿರುತ್ತೆ. ಸೊ ನೀವು ಹೇಳಿದ ಏಜ್ ಇಂದ ಪ್ರಾಬ್ಲಮ್ ಬರೋದು ಈ ಕಾರ್ಟಿಲೇಜ್, ಬ್ಲೂ ಕಲರ್ ಇರೋದು ಕಾರ್ಟಿಲೇಜ್. ಸೊ ಇದು ಸವಿಯುತ್ತೆ.
ಹ್ಮ್ ಹ್ಮ್
This will degenerate, thinning ಆಗೋದು ಸ್ಟಾರ್ಟ್ ಆಗುತ್ತೆ ಸ್ವಲ್ಪ ಸ್ವಲ್ಪ ವೆಯ್ಟ್ ಬೇರಿಂಗ್ ಏರಿಯಾದಲ್ಲಿ. ಇದು ಆಫ್ಟರ್ 50 ಆರ್ 60.
ತುಂಬಾ ದಪ್ಪಗಿರ್ತಾರೆ ನೋಡಿ.
ಹೌದೌದು, ಓಬೇಸ್ ಅವ್ರಿಗೆ, 50 ಇಯರ್ಸ್ ಅವ್ರಿಗೆ, ಇಲ್ಲಾಂದ್ರೆ ಟೀಚರ್ಸ್, ಲೈಫ್ ಸ್ಟೈಲ್ ತುಂಬಾ ನಿಲ್ತ್ಕೊಂಡ್ ಮಾಡೇ ಅವ್ರಿಗೆ ಅದು ಇದು ಸವಿಯೋದು ಸ್ಟಾರ್ಟ್ ಆಗುತ್ತೆ. ಈ ಕಾರ್ಟಿಲೇಜ್ ಮೈನ್ ರೆಡ್ ಆಗುತ್ತೆ, ವೆಯ್ಟ್ ಬೇರಿಂಗ್.
ಈ ತರ ರೆಡ್ ಆಗುತ್ತೆ.
ಸೊ ನಾವಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಆ ಡ್ಯಾಮೇಜ್ ಆಗಿರೋ ಕಾರ್ಟಿಲೇಜ್ ನ ಮತ್ತೆ ರೀಜನರೇಟ್ ಮಾಡ್ತೀವಿ ಥ್ರೂ ಸ್ಮಾಲ್ ಇಂಜೆಕ್ಷನ್. ಅಲ್ಲಿ ಡ್ಯಾಮೇಜ್ ಆಗಿರೋ ಕಡೆ ಅವ್ರ ಬ್ಲಡ್ ತಗೊಂಡು ಪ್ಲೇಟ್ಲೆಟ್ಸ್ ಅಲ್ಲಿ ಕೊಟ್ಟಿದ್ರೆ it stimulates that cartilage to regrow. ಈಗ ಸ್ಕಿನ್ ಕಟ್ ಆಗುತ್ತೆ ನಿಮ್ಗೆ. ಸ್ಕಿನ್ ಕಟ್ ಆದ್ರೆ ಹೇಗೆ ಹೀಲ್ ಆಗುತ್ತೆ? This is because of platelets. Platelets ಅಲ್ಲಿ ಇರೋ ಗ್ರೋತ್ ಫ್ಯಾಕ್ಟರ್ಸ್ ಇಂದ ಅದು ಹೀಲಿಂಗ್ ಆಗುತ್ತೆ.
ಅವರ ಬಾಡಿಯ ರಕ್ತವನ್ನ ಅಲ್ಲಿ ಎಲ್ಲಿ ಪೇನ್ ಇರುತ್ತೆ ಅಲ್ಲಿಗೆ ಇಂಜೆಕ್ಟ್ ಮಾಡ್ತೀರಾ?
ಮಾಡ್ತೀವಿ. So patients healing properties, patients ಅಲ್ಲಿರೋ ಹೀಲಿಂಗ್ ಪ್ರಾಪರ್ಟೀಸ್ ಯೂಸ್ ಮಾಡ್ಬಿಟ್ಟು ಅಲ್ಲಿ ಮಾಡ್ತೀವಿ. Not only cartilage, ಒಬ್ರೊಬ್ರಿಗೆ ಏನಾಗುತ್ತೆ, ಮೆನಿಸ್ಕೈ ಪ್ರಾಬ್ಲಮ್ ಇರುತ್ತೆ. ಸೊ ಮೆನಿಸ್ಕೈ ಇರ್ಬೋದು, ಇಲ್ಲ ಅಂದ್ರೆ ಲಿಗಮೆಂಟ್ಸ್ ಇರ್ಬೋದು, ಅವ್ರ ಪಕ್ಕದಲ್ಲಿ ಮಸಲ್ಸ್, ಟೆಂಡಾನ್ಸ್, ಬರ್ಸಾ ಎಲ್ಲಿ ಡ್ಯಾಮೇಜ್ ಇದ್ರೂನು ಇದು ಮಾಡ್ಬೋದು. ಯಂಗ್ಸ್ಟರ್ಸ್ ಸ್ವಲ್ಪ ಟ್ವಿಸ್ಟ್ ಆಗಿದೆ ನನಗೆ, ಅವಾಗಿಂದ ನೋವು ಬರ್ತಾ ಇದೆ, what ever ನಾನೆಲ್ಲ ಮಾಡಿದ್ದೀನಿ, ಏನೂ ಇಲ್ಲ ಅಂತಾರೆ. ಬಟ್ MRI ಮಾಡಿಸಿದ್ರೆ ಸ್ಮಾಲ್ ಟೇರ್ ಇದೆ ಅಂತ. Nothing can be done, ನೀವು ಎಕ್ಸರ್ಸೈಸ್ ಮಾಡ್ಕೊಳ್ಳಿ ಅಂತ, but patient will be suffering. So ಅಂತ ಅವ್ರಿಗೂ ನಾವು ಪ್ಲಾಸ್ಮಾ ಥೆರಪಿಯಿಂದ ವಾಸಿ ಮಾಡೋದು. It works excellently, almost permanent solution ಅವ್ರಿಗಂತ ಹೇಳ್ಬೋದು.
ಇದು ಪರ್ಮನೆಂಟ್ ಆಗಿ ಮತ್ತೆ ಇನ್ನೊಂದ್ಸಲ ಬರುತ್ತೆ ಆ ತರ ಏನು ಇರಲ್ಲ.
ಅಂದ್ರೆ ಫಾರ್ ಸಮ್ ಈ ಕಾರ್ಟಿಲೇಜ್ ಪ್ರಾಬ್ಲಮ್ ಇರೋವ್ರಿಗೆ there is a chance of thinning again. ಮತ್ತೆ ಅವ್ರ ಲೈಫ್ ಸ್ಟೈಲ್ ಇಂದ ಮತ್ತೆ ತುಂಬಾ ಸ್ಟ್ರೆಸ್ ಕೊಟ್ಟಿದ್ರೆ ಅವ್ರ ಏಜ್ ಮೇಲೆ, ಯಂಗ್ಸ್ಟರ್ಸ್ ನಾರ್ಮಲ್ ಆಗಿರ್ಬೋದು, ಬಟ್ 60 ಇಯರ್ಸ್ ಆದ್ಮೇಲೆ ಅವ್ರ ಏಜ್ಗೆ ಎಷ್ಟೇ ಮಾಡಬೇಕು ಅಷ್ಟೇ ಮಾಡ್ಬೇಕು. ಇಲ್ಲ ನಾನು ತುಂಬಾ ಮಾಡ್ತೀನಿ ಅಂದ್ರೆ there is chance of thinning. But ನಾವೆಲ್ಲ ಹೇಳ್ತೀವಿ ಏನೇನ್ ಮಾಡ್ಬೇಕು, ಹೇಗೆ ಪ್ರಿಕಾಷನ್ಸ್ ತಗೋಬೇಕು, how to maintain it, ಅದೆಲ್ಲ ನಾವ್ ಎಕ್ಸ್ಪ್ಲೈನ್ ಮಾಡ್ತೀವಿ. ಆ ತರ ಫಾಲೋ ಮಾಡಿದ್ರೆ ಮೋಸ್ಟ್ಲಿ ಪ್ರಾಬ್ಲಮ್ ಏನು ಬರೋ ಚಾನ್ಸಸ್ ಕಮ್ಮಿ.
ಮೇಡಮ್, ಇದಕ್ಕೆ ಏನಾದ್ರು ಸೈಡ್ ಎಫೆಕ್ಟ್ ಆಗೋದು ಆ ತರ ಏನಾದ್ರು ಇರುತ್ತಾ ಏನು?
ಸೊ ಈಗ ನೀವು ಇದು ನೋಡಿ, ಪ್ಲೇಟ್ಲೆಟ್ಸ್ ಪೇಷಂಟ್ ಓನ್ ಬ್ಲಡ್ ಅಂದ್ರೆ patient, for example, if you want to take PRP, ನಾನು ನಿಮ್ ಬ್ಲಡ್ ತಗೊಂತೀನಿ. ನಿಮ್ ಬ್ಲಡ್ ತಗೊಂಡು ಪ್ರಾಸೆಸ್ ಮಾಡಿ ಮತ್ತೆ ನಿಮ್ಗೆ ಜಾಯಿಂಟ್ ಕೊಡ್ತೀನಿ. So no medicine used. ಇದರಲ್ಲಿ ಮೆಡಿಸಿನ್ ಇಲ್ಲ, no chemical use, so 100% safest. So there is no complications, no side effects, even no need to take bed rest. ಇವತ್ತು ಮಾಡಿದ್ರು then they can go back to the work also.
ಈಗ ಸಪೋಸ್ ಈಗ ನನ್ಗೇನೋ ಒಂದು ಮಂಡಿ ನೋವು ಅಂತ ಬಂದೆ, ನಾನು ಇಲ್ಲಿ ಅಡ್ಮಿಟ್ ಆಗ್ಬೇಕಾ ಅಥವಾ ಹೇಗೆ? ಎಷ್ಟು ಗಂಟೆ ತಗೊಳುತ್ತೆ?
So 3 to 4 hours admit, ಅಂದ್ರೆ ಡೇ ಕೇರ್ ಪ್ರೊಸೀಜರ್ ಅಷ್ಟೇ.
ಅಷ್ಟೇ? ಇಲ್ಲೇನು ಅಡ್ಮಿಟ್ ಆಗ್ಬೇಕಾದ ಅವಶ್ಯಕತೆ ಇಲ್ಲ.
ಅಡ್ಮಿಷನ್ ಏನು ಇಲ್ಲ. ಬೆಳಗ್ಗೆ ಬಂದ್ಬಿಟ್ಟು ಒಂದ್ ಮಧ್ಯಾಹ್ನಕ್ಕೆಲ್ಲ ಹೋಗ್ಬೋದು. Or 3 to 4 hours plan ಮಾಡ್ಕೊಂಡ್ ಬರ್ಬೇಕು. ಅಂಡ್ ಪ್ಲಾಸ್ಮಾ, ಅದೇ PRP ready ಆಗೋದು late. Procedure will be only 15 minutes. So plasma ready ಆಗಿ 30-40 ಮಿನಿಟ್ಸ್ ಆಗುತ್ತೆ, 10 to 15 minutes procedure ಇರುತ್ತೆ. And after that physiotherapy or diet. Obese patients ಬರ್ತಾರೆ. ಒಬೇಸ್ ಪೇಷಂಟ್ಸ್ಗೆ ಡೈಟ್ ರೆಡ್ಯೂಸ್ ಆಗ್ಲೇ, I mean weight reduce ಆಗ್ಲೇಬೇಕು. ಅವ್ರು ಕರೆಕ್ಟ್ ವೇಟ್ 1 ಕಿಲೋ ಜಾಸ್ತಿ ಇದ್ರೇನು 5 ಟೈಮ್ಸ್ ಮೋರ್ ಸ್ಟ್ರೆಸ್ ಇರುತ್ತೆ ಮಂಡಿಗೆ. ಸೊ ಅದರಿಂದ we control the weight.
ಮತ್ತೆ ಎಕ್ಸರ್ಸೈಸಸ್, ಅವ್ರ ಏಜ್ಗೆ ಎಷ್ಟು ಬೇಕೋ ಅಷ್ಟು ಎಕ್ಸರ್ಸೈಸಸ್. ಅಂದ್ರೆ ಓಲ್ಡ್ ಏಜ್ ಅವ್ರಿಗೆ ಅವ್ರ ಕೆಲಸಗಳಿಗೆ ಏನೇನು ಮಾಡಬೇಕು, then we tell them.
Okay.
Youngsters, it's not like that, so we have to be aggressive. ಅವ್ರಿಗೆ ಮಸಲ್ ಸ್ಟ್ರೆಂತ್ ಬಿಲ್ಡ್ ಮಾಡಲೇಬೇಕು. Depending on their age, their lifestyle, their activities, so exercises ಇರುತ್ತೆ, ಸಿಂಪಲ್ ಫಿಸಿಕಲ್ ಎಕ್ಸರ್ಸೈಸಸ್.
okay.
ಸೊ ಆ ಥರ ಎಲ್ಲ ಟೋಟಲ್ ಒಂದು 3-4 ಅವರ್ಸ್ ಪ್ಲಾನ್ ಮಾಡಿದ್ರೆ ಸಾಕು. After that they can go back to work also.
Okay, suppose ಈಗ ನಮ್ಮ ವೀಕ್ಷಕರು ಈ ಕಾರ್ಯಕ್ರಮವನ್ನು ನೋಡ್ತಿದಾರಲ್ಲ, ಯಾರಾದ್ರೂ ಮಂಡಿ ನೋವು ಇರುವವರು ಇಲ್ಲಿಗೆ ಬರ್ಬೇಕು ಅಂತ ಹೇಳಿದ್ರೆ ಏನ್ ಪ್ರೊಸೀಜರ್ ಏನಾದ್ರೂ ಇದೆಯಾ? ಏನ್ ಕಾಲ್ ಮಾಡ್ಬೇಕಾ ಅಥವಾ ಹೇಗೆ ಡೈರೆಕ್ಟ್ ಆಗಿ ಬರ್ಬೋದಾ?
So direct ವಾಕಿನು ಬರ್ಬೋದು, they can take appointment and come.
Okay.
ಅದು if they want to take, ಈಗ ಮಂಡಿ ನೋವಿಂದ ಸಫರ್ ಆಗ್ತಾ ಇರೋರು ಅವ್ರಿಗೆ ಏನೇನು ರಿಪೋರ್ಟ್ಸ್ ಇದ್ರೆ, ಅದ್ರ ಏನೇನಿದ್ರೆ ತಗೊಬರ್ಬೇಕಾಗುತ್ತೆ. And basic, if they have the reports also, first we'll do an ultrasound.
Okay.
ಇಲ್ಲಿ ನಾವು ಪೇಷಂಟ್, ಈಗ ಎಕ್ಸಾಂಪಲ್ ಒಂದು 50 ಇಯರ್ಸ್ ಪೇಷಂಟ್ ಬಂದಿದ್ದು ನಮ್ಮ ಹತ್ರ.
ಓಕೆ.
ಅವರು ಮಂಡಿ ನೋವು ಒಂದು 3-4 ಇಯರ್ಸ್ ಅಂತ ಹೇಳ್ತಾರೆ.
ಎಸ್ ಎಸ್.
ಸೊ 3-4 ಇಯರ್ಸ್ ಇಂದ ಹೇಳಿದ್ರೆ 50 years is not a big age.
Hmm hmm hmm
So there may be any ಅಂದ್ರೆ ಕಾರ್ಟಿಲೇಜು ಪ್ರಾಬ್ಲಮ್ ಇರ್ಬೋದು, ಮೆನಿಸ್ಕೈ ಇರ್ಬೋದು, ಲಿಗಮೆಂಟ್ ಇರ್ಬೋದು. First we have to diagnose. So ಎಲ್ಲ 50 ಇಯರ್ಸ್ ಅವ್ರಿಗೆ ಕಾರ್ಟಿಲೇಜ್ ಒಂದೇ ಪ್ರಾಬ್ಲಮ್ ಇರಲ್ಲ, there may be some other issue along with the cartilage, menisci ಇರ್ಬೋದು.
hmm hmm.
So first correct diagnosis is important.
okay.
That we diagnose with high resolution musculoskeletal ultrasound.
Hmm hmm
Ultrasound ಅಲ್ಲಿ ಫಸ್ಟ್ ನಾವು ಡಯಾಗ್ನೋಸ್ ಮಾಡ್ತೀವಿ, ಅಂದ್ರೆ ಕ್ಲಿನಿಕಲ್ ಆಗ ನೋಡ್ತೀವಿ, ಅದರಲ್ಲೇ ಗೊತ್ತಾಗುತ್ತೆ.
ಹ್ಮ್ ಹ್ಮ್.
ಮತ್ತೆ ಸ್ಕ್ಯಾನ್ ಅಲ್ಲಿ ಕನ್ಫರ್ಮ್ ಮಾಡ್ಕೊಂತೀವಿ. After scan we decide how many sittings they need.
Okay okay
So if they needs PRP or not, PRP ಬೇಕು ಅಂದ್ರೆ ಎಷ್ಟು ಸಿಟ್ಟಿಂಗ್ಸ್ ಬೇಕಾಗುತ್ತೆ, ಸೊ ಡಿಸೈಡ್ ಮಾಡಿ ಹೇಳ್ತೀವಿ.
ಓಕೆ ಓಕೆ.
If they decide, we can start the treatment on the same day. ಅವತ್ತೇ ಸ್ಟಾರ್ಟು ಮಾಡ್ಬೋದು.
ಓಹೋ. ಕೆಲವೊಂದು ಡಾಕ್ಟರ್ಸ್ಗಳು, ಬೇರೆ ಬೇರೆ ಹಾಸ್ಪಿಟಲ್ ಡಾಕ್ಟರ್ಸ್ಗಳು, ಸೊ PRP ಮಾಡಬೇಡಿ, ಇದು ವೇಸ್ಟು ಅಂತೆಲ್ಲ ಹೇಳೋದನ್ನ ನಾನು ಕೇಳಿಸ್ಕೊಂಡಿದ್ದೆ.
ಇದೇ ತುಂಬಾ common question.
ಯಾಕಿದು ಹಾಗಾದ್ರೆ ಅಂತ?
So this is very common question. ಅಂದ್ರೆ ನನ್ನ ಫ್ಯಾಮಿಲಿ ಡಾಕ್ಟರ್ ಹತ್ರ ಹೋಗಿದ್ವಿ ಮ್ಯಾಮ್ ನಾವು, ಇದು ಕೇಳ್ಬಿಟ್ಟು ಹೋಗಿದ್ವಿ.
ಓಕೆ.
ಅವ್ರೇನೋ ಬೇಡ ಅಂದ್ರು. ಏನಕ್ಕೆ ಅಂದ್ರೆ because the knowledge about PRP is missing.
ಹ್ಮ್ ಹ್ಮ್.
So ಇದು ಏನು ವರ್ಕ್ ಆಗುತ್ತೆ, ಅವ್ರ ಓನ್ ಬ್ಲಡ್ ಕೊಟ್ರೆ ಏನು ಅಂತ they don't know.
Okay okay. Hmm hmm hmm
Actually we are doing this since 2016 ಇಂದ ಮಾಡ್ತಾ ಇದೀವಿ. ಸೊ ನಮ್ಗೆ ಗೊತ್ತಿದೆ ಹೇಗೆ ವರ್ಕ್ ಆಗುತ್ತೆ, and we are the specialist in regenerative medicine.
ಹ್ಮ್ ಹ್ಮ್
ನಮ್ಗೆ ಗೊತ್ತಂದ್ರೆ ನೀವು ಅವ್ರು ಹೇಳಿದ್ರೇನೆ ಅವ್ರನ್ನ ಕೇಳ್ಬೇಕು, ನೀವು ಇದು ಮಾಡ್ತಾ ಇದ್ರ ಅಂತ.
ಹ್ಮ್.
ಸೊ who are doing ಅವ್ರನ್ನೇ ಕೇಳಿದ್ರೆ ಗೊತ್ತಾಗುತ್ತೆ ಹೀಗೆ ಹೇಗೆ ವರ್ಕ್ ಆಗುತ್ತೆ ಏನು ಅಂತ.
ಹಾ.
ಮಾಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ? The knowledge or that gap is missing.
Hmm hmm hmm.
Mainly the old timers, ಅವ್ರಿಗೆ ಜಾಸ್ತಿ ಇದ್ರ ಬಗ್ಗೆ ಗೊತ್ತಿಲ್ಲ, ಅದರಿಂದ ಹಂಗಾಗುತ್ತೆ.
okay. ಹಾ ಹಾ ಹಾ.
But definitely it works for everyone almost.
ಬಹುಶಃ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಇದ್ರ ಬಗ್ಗೆ, ಅಂದ್ರೆ PRP ಬಗ್ಗೆ ಒಂದು ನಾಲೆಜ್ ಅನ್ನು ಕೊಡೋ ಪ್ರಯತ್ನ ಆಯ್ತು ಅಂತ ನಾನು ಅನ್ಕೊಂತೀನಿ. ಜೊತೆಗೆ ಸಿಕ್ಕಾಪಟ್ಟೆ ಜನರಿಗೆ ಇದು ಗೊತ್ತಾಗುತ್ತೆ ಅಂತಾನು ನಾನು ನಂಬಿದ್ದೀನಿ.
ಹೌದು,
ಯಾಕಂದ್ರೆ ನೀವೇ ಹೇಳಿದ್ರಿ ಇದ್ರ ಬಗ್ಗೆ ನಾಲೆಜ್ ನ ಕೊರತೆ ಇದೆ, ನಮ್ಮವ್ರಿಗೆ ಗೊತ್ತಿಲ್ಲ ಇದು ಅಂತ.
ಹೌದು.
ಸೊ ಇವತ್ತಿಂದ ಇದ್ರ ಬಗ್ಗೆ ಒಂದಿಷ್ಟು ಜನ ತಿಳ್ಕೊಳ್ಳಿ ಅನ್ನುವಂಥ ಮನೋಭಿಲಾಷೆ ನಾನು ಕೂಡ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಕಾಮನ್ ಪ್ರಶ್ನೆ ಬರೋದು, ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರು ಕೆಲವೊಂದ್ಸಲ ಈಗ ಹಲ್ ಕೀಳೋಕ್ ಹೋದ್ರೆ BP sugar ಇದ್ರೆ ಕೀಳೋಕ್ಕಾಗಲ್ಲ ಅಂತೆಲ್ಲ ಹೇಳ್ತಾರೆ.
ಹೌದು.
ಸೊ ಇದಕ್ಕೆ ಆತರ ಏನಾದ್ರು ಅಪ್ಲೈ ಆಗುತ್ತಾ? ಈಗ BP sugar ಅಥವಾ ಬೇರೆ ಯಾವ್ದೋ ಕಾಯಿಲೆಯಿಂದ ಡಿಸೀಸ್ ಇಂದ ಅವ್ನು ಬಳಲ್ತಾ ಇದ್ರೆ ಅವನಿಗೆ ಇದನ್ನ ಕೊಡೋಕ್ಕಾಗಲ್ಲ ಅಥವಾ ಕೊಡ್ಬಹುದು, ಆತರ ಏನಾದ್ರು ಇದೆಯಾ ಹೇಗೆ?
ಸೊ ನಥಿಂಗ್, ಎಲ್ಲಾ ಪೇಷಂಟ್ಸ್ ತಗೋಬಹುದು. ಅವ್ರಿಗೆ BP ಆಗ್ಲಿ, ಶುಗರ್ ಇರ್ಲಿ, ಇಲ್ಲಾಂದ್ರೆ heart stroke, Cardiac pacemaker ಇರ್ಲಿ, ಬ್ರೈನ್ ಸ್ಟ್ರೋಕ್, ಕಿಡ್ನಿ Problem, ಎಲ್ಲಾ ಕಂಡೀಷನ್ಸ್ ಅಲ್ಲಿ ತಗೋದು.
Okay. Okay.
No contraindication because is safest.
Okay. Okay.
ಇದರಲ್ಲಿ ಏನು ಮೆಡಿಸಿನ್ ಕೊಟ್ರೆ ಈ ಮೆಡಿಸಿನ್ ಅವ್ರಿಗೆ ಆಗಲ್ಲ ಆಗಲ್ಲ ಅಂತ ಏನೂ ಇರಲ್ಲ.
Okay.
And age limit ಇಲ್ಲ. Beauty is age is not important, stage is important. ಅಂದ್ರೆ ಎಷ್ಟು ಡ್ಯಾಮೇಜ್ ಆಗಿದೆ ಅದು ಇಂಪಾರ್ಟೆಂಟ್ ನಮಗೆ.
Okay. Okay.
ಎಲ್ಲಾ ಏಜ್ಗೂ ವರ್ಕ್ ಆಗುತ್ತೆ. ಫ್ಯೂ ಕಂಡೀಷನ್ಸ್ ಮಾಡಂಗಿಲ್ಲ. ಯಾವುದು ಅಂದ್ರೆ ಪ್ಲೇಟ್ಲೆಟ್ಸ್ಲೇ ಅಬ್ನಾರ್ಮಲ್ ಇರುತ್ತೆ ಒಬ್ರೊಬ್ರಿಗೆ.
Okay.
So that conditions we prefer not to do.
Okay.
Or blood cancers ಇರುತ್ತೆ, ಅವ್ರ ಯಾವ ಜಾಯಿಂಟ್ ಹತ್ರ ಅಲ್ಲಿ ಏನಾದ್ರು ಕ್ಯಾನ್ಸರ್ ಇದ್ರೆ ಅಲ್ಲಿ ಮಾಡಲ್ಲ, ಅವ್ರ ಇನ್ಫೆಕ್ಷನ್ ಇದ್ರೆ ಅಲ್ಲಿ ಮಾಡಲ್ಲ.
ಹಾ ಹಾ. ಓಕೆ.
ಈ 3-4 ಕಂಡೀಷನ್ಸ್ ಬಿಟ್ಟು almost every one we can treat if they are suffering with any comorbs like sugar, BP, ಎಲ್ಲರಿಗೂ ಟ್ರೀಟ್ ಮಾಡ್ಬೋದು.
ಹ್ಮ್ ಹ್ಮ್.
ಅಂಡ್ ನನ್ನ patients 70% or more than 50 ಎಲ್ಲಾರ್ಗೂ ಏನೋ ಒಂದು ಇದ್ದೇ ಇರುತ್ತೆ.
okay. ಹಾ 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 ಹಾ.
They will definitely.
S, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನನಗೆ ಈಗ ಅನ್ನಿಸ್ತಿದೆ ಈ ಒಂದು ಪ್ರೊಸೀಜರ್ನ ನಾನು ನೋಡ್ಬೇಕು ಅಂತ. ಏನಾದ್ರೂ ಅವಕಾಶ ಮಾಡ್ಕೊಡ್ತೀರಾ? ನೀವೇನಾದ್ರೂ ತೋರಿಸಿದ್ರೆ ನಮ್ಮ ವೀಕ್ಷಕರಿಗೂ ಅದನ್ನ ನಾನು ತೋರಿಸ್ತೀನಿ.
Yeah, so definitely.
ಬಹುಶಃ ಒಂದು ಟ್ರಸ್ಟ್ ಕೂಡ ಇರುತ್ತೆ ಜನಗಳಿಗೆ, ಇಲ್ಲಿಗೆ ಬರ್ತಾರಂದ್ರೆ ಸುಮ್ಮನೆ ಬರೋದಿಲ್ಲ. ಸೊ ಆ ಪ್ರೊಸೀಜರ್ ಹೆಂಗಿದೆ ಅನ್ನೋದನ್ನ ಒಂದ್ಸಲ ತೋರಿಸ್ಬೋದಾ ನಾವು?
ಆಯ್ತು, ಹೋಗೋಣ.
ಓಕೆ, ನೋಡ್ಕೊ ಬರೋಣ.
So this a recovery area.
Okay.
Patient ಬಂದ್ಮೇಲೆ ಇಲ್ಲಿ ನಾವು ಬ್ಲಡ್ ತಗೊಂಡು ಏನಾದ್ರು ಬ್ಲಡ್ ಟೆಸ್ಟ್ ಏನಾದ್ರು ಬೇಕಂದ್ರೆ ಬೇಸಿಕ್ ಪ್ರೊಸೀಜರ್ಸ್ ಇಲ್ಲ ಆಗುತ್ತೆ.
ಹಾ. Okay.
After that, that is a operation theatre. So ಈ ಪ್ರೊಸೀಜರ್ ಎಲ್ಲ ಆಪರೇಷನ್ ಥಿಯೇಟರ್ ಅಲ್ಲಿ ಆಗುತ್ತೆ.
ಓಕೆ.
This should be done in sterile precaution.
okay.
So ಸುಮ್ಮನೆ OP table ಮೇಲೆ ಅಂದ್ಕೊಡೆ ಕೊಟ್ಟಿದ್ರೆ chances of infection will be more.
ಹಾ ಹಾ. Okay.
So chance ತಗೊಂಡಂಗಿಲ್ಲ. So ಎಲ್ಲ PRP ready ಆಗೋದು, ಕೊಡೋದು ಎಲ್ಲ we have a specialised equipment.
ಹಾ ಹಾ.
ಎಲ್ಲಿ ಕೊಡ್ಬೇಕು ಏನು ಅಂತ ಅಲ್ಲಿ ನೋಡ್ಬಿಟ್ಟು ಅಲ್ಲಿ ಕೊಡ್ತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್. Okay.
Okay, first ಬ್ಲಡ್ ಡ್ರಾ ಮಾಡೋಣ.
ಹಾ. Okay, sure.
ಇವ್ರಿಗೆ 4 ಸಿಟ್ಟಿಂಗ್ಸ್ ಹೇಳಿದ್ವಿ ನಾವು PRP. So we completed first radio frequency ablation for her in the first sitting.
Okay okay. ಹಾ ಹಾ.
She came for first PRP ನಾವು.
ಓ ಹೋ ಹೋ ವಾ.
ಸೊ ಎವ್ರಿ ಟೈಮ್ ಅಂದರೆ PRP ಅಲ್ಲಿ ಒಂದಿದೆ ಅಂದರೆ this one ಇವತ್ತು ಕೊಟ್ಟರೆ ಏನೋ ನಾಳೆಗೆಲ್ಲ ಫುಲ್ ಓಡಾಡ್ತಾರೆ ಅಂತ ಇರಲ್ಲ.
ಹಾ. ಹ್ಮ್.
It will take time.
Okay okay.
So minimum ಅಂದರೆ ರೆಸ್ಟ್ ಏನೂ ಇಲ್ಲ.
ಅವ್ರು ರೆಸ್ಟ್ ಮಾಡಬೇಕು ಆ ಥರ ಏನಿದೆಯಾ? ಏನಿಲ್ಲ. ಹಾಂ.
ಸ್ವಲ್ಪ ಫಸ್ಟ್ ಒಂದು 2 ಡೇಸ್ ಸ್ವಲ್ಪ ಹೆವಿನೆಸ್ ಇರುತ್ತೆ.
ಓಕೆ.
ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಅಂತ ಒಂದು ಪ್ಲೇಟ್ಲೆಟ್ಸ್ ಇರುತ್ತೆ, ಅದರಿಂದ ಪೇಯ್ನ್ ಒಂದು 1 ವೀಕ್ಗೆ ರೆಡ್ಯೂಸ್ ಆಗುತ್ತೆ.
ಹಾಂ.
ಬಟ್ ಮ್ಯಾಕ್ಸಿಮಮ್ ಎಫೆಕ್ಟ್ ನೋಡೋಕ್ಕೆ ಪೇಷಂಟ್ಸ್ಗೆ 2-3 ಮಂತ್ಸ್ ಬೇಕು.
ಓಕೆ.
After treatment also 2-3 months ಬೇಕಾಗುತ್ತೆ.
ಓ ಹೋ ಹೋ.
But pain 20 to 30% every sitting ಕಮ್ಮಿ ಆಗ್ತಾ ಬರುತ್ತೆ.
Okay okay. ಕಮ್ಮಿ ಆಗ್ತಾ ಬರುತ್ತೆ. ಓಕೆ. ಈಗ ಅಲ್ಲಿ ಬ್ಲಡ್ ಕಲೆಕ್ಟ್ ಆಯಿತು. So then okay okay.
next processing inside ಇರುತ್ತೆ. So this is our OT, operation theatre.
Okay.
ಇದು ಇಲ್ಲೇ ಎಲ್ಲ ಪ್ರೊಸೀಜರ್ಸ್ ಎಲ್ಲ ಮಂಡಿಗೆ PRP ಆಗಲಿ, ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಆಗಲಿ, ಸ್ಪೈನ್ ಇಂಜೆಕ್ಷನ್ ಎಲ್ಲ ಇಲ್ಲೇ ಮಾಡ್ತೀವಿ.
ಹಾಂ.
So first we see in this ultrasound ಎಲ್ಲಿ ಡ್ಯಾಮೇಜ್ ಆಗಿದೆ, that is important.
Okay okay. ಹ್ಮ್ ಹ್ಮ್ ಹ್ಮ್. Okay.
So ಆ ಡ್ಯಾಮೇಜ್ ಇರೋ ಕಡೆನೇ ಕೊಡಬೇಕು.
ಹಾಂ ಹಾಂ.
ಬ್ಲೈಂಡ್ ಆಗಿ ಎಲ್ಲೋ ಕೊಟ್ಟರೆ ವಾಸಿ ಆಗಲ್ಲ.
ಎಸ್.
ಒಬ್ರೊಬ್ರು ಬರ್ತಾರೆ ಪೇಷಂಟ್ಸ್, ಮೇಡಮ್ ನಾನು PRP ತಗೊಂಡಿದ್ದೀನಿ, ನನ್ಗೇನು ವರ್ಕ್ ಆಗ್ಲಿಲ್ಲ ಅಂತ.
ಹಾ ಹಾ
So usually so many, I am not blaming anyone, blind ಆಗಿ ಕೊಡ್ತಾರೆ ಲೇಟ್ರಲ್ ಆಸ್ಪೆಕ್ಟ್ ಇಂದ. ಸೊ ಅದು ಎಲ್ಲಿ ಹೋಗುತ್ತೋ ಗೊತ್ತಾಗಲ್ಲ. So in that case we don't know where it exactly deposits. So ಆವಾಗ ಏನಾಗುತ್ತೆ, then this will not work. So ನಾವು ಎಲ್ಲಿ ಡ್ಯಾಮೇಜ್ ಆಗಿದೆಯೋ ಅಲ್ಲಿ ಕೊಟ್ರೆ ಏನಾಗುತ್ತೆ ಅಂದ್ರೆ that actually helps the tissue to heal. So ಅದು ನಾವೇನ್ ಮಾಡ್ತೀವಿ, we see in this ultrasound and also fluoroscopy. ಒಂದೊಂದು ಕೇಸ್ಗೆ ಫ್ಲೋರೋಸ್ಕೋಪಿ ಯೂಸ್ ಮಾಡ್ತೀವಿ. For some cases we use ultrasound. So ಇದು ನಾವು ಏನ್ ಮಾಡ್ತೀವಿ ಅಂದ್ರೆ ಫಸ್ಟ್ ಆಫ್ಟರ್ ಇದು ಸೆಕೆಂಡ್ ಸಿಟ್ಟಿಂಗ್ Sitting ಆಗಿದೆ.
Okay.
ಈಗ she came for second sitting and we see how is the inflammation, ನೀರೇನಾದ್ರೂ ಇದೆಯಾ ಅಂಡ್ ಹೇಗಿದೆ ಅಂತ, ಕಾರ್ಟಿಲೇಜ್ ಆಗಲಿ, ಎನಿ ಮೆನಿಸ್ಕ ಏನಾದರೂ ಬೇರೆ ಅದರ್ ಪ್ರಾಬ್ಲಮ್ಸ್, ಪೇನ್ ಜನರೇಟರ್ಸ್ ಹೇಗಿದೆ ಅಂತ ಜಸ್ಟ್ we screen ಅಲ್ಲಿ ಗೊತ್ತಾಗುತ್ತೆ ಎಲ್ಲಿ ಕೊಡಬೇಕು, ಎಷ್ಟು ಕೊಡಬೇಕು ಅಂತ ನೋಡ್ಕೊಂಡು ಕೊಡ್ತೀವಿ. So joint is looking healthy, ಅಷ್ಟೊಂದು ಪ್ರಾಬ್ಲಮ್ ಇಲ್ಲ except for arthritis.
ಹಾಂ ಹಾಂ
So then we can give PRP. Next ಫ್ಲೋರೋಸ್ಕೋಪಿಯಲ್ಲಿ ನಾವು ಫೈನಲ್ ಎಲ್ಲಿ ಕೊಡಬೇಕು ಅಂತ. ಸೊ ಎಲ್ಲಿ ಜಾಸ್ತಿ ಕಮ್ಮಿ ಆದರೆ ಕಾರ್ಟಿಲೇಜ್, ಇದಕ್ಕೆ ಮೈನ್ ಪ್ರಾಬ್ಲಮ್ ಇರೋದು ಕಾರ್ಟಿಲೇಜ್. ಸೊ ಆ ಕಾರ್ಟಿಲೇಜ್ ಎಲ್ಲಿ ಜಾಸ್ತಿ ಕಮ್ಮಿ ಆಗಿದ್ರೆ ಅದು ಆ ಫ್ಲೋರೋಸ್ಕೋಪಿಯಲ್ಲಿ ಫಸ್ಟ್ ಲೋಕಲೈಸ್ ಮಾಡ್ತೀವಿ. ಆ ಲೋಕಲೈಸ್ ಮಾಡ್ಕೊಂಡು then we enter into the joint and we give the. So ಇದು ಲೋಕಲ್ ಅನಸ್ತೀಶಿಯಾ ಫಸ್ಟ್ ಕೊಡೋದು. ಸೊ ಕಂಪೇರ್ ಮಾಡಿದ್ರೆ ಈ ಕಡೆಯಿಂದ ಈ ಸೈಡ್ ಜಾಸ್ತಿ ಸೌದಿದೆ. ಚಿನ್ನ ಇಂಜೆಕ್ಷನ್, ಸ್ಮಾಲ್ ಇಂಜೆಕ್ಷನ್ ರೀ. ಸೊ ಈಗ ಬ್ಲಡ್ ತಗೊಂಡಿದೀವಲ್ವಾ, so we have taken 4 kits. So ಇದು ಮೇಲೆ ಬಂದಿರೋದು ಪ್ಲಾಸ್ಮಾ. ಈ ರೆಡ್ ಬ್ಲಡ್ ಸೆಲ್ಸ್ ಸಪ್ರೇಟ್ ಆಗುತ್ತೆ and this is the growth factor concentrate.
ಹಾಂ ಹಾಂ
ಅಂದ್ರೆ ಸಪ್ರೇಟ್ ಆಗಿ ಪ್ರಾಸೆಸ್ ಮಾಡ್ಬಿಟ್ಟು we actually activate the growth factors. Platelets ಇಲ್ಲ ಅದೇ ಅಲ್ಲಿರೋ ಗ್ರೋತ್ ಫ್ಯಾಕ್ಟರ್ಸ್ ಆಕ್ಟಿವೇಟ್ ಆಗುತ್ತೆ. This is the GFC ಅಂತ ಹೇಳ್ತೀವಿ. So then we take only the GFC, ಕೆಳಗಿರೋದೇನು ಬೇಕಾಗಿಲ್ಲ. ಸೊ ಅದು ಮಾತ್ರ ಲೋಡ್ ಮಾಡ್ಕೊಂತೀವಿ. This is called a liquid gold. ಈ ಪ್ಲಾಸ್ಮಾದಲ್ಲಿ ಎಷ್ಟೊಂದು ಪ್ರಾಪರ್ಟೀಸ್ ಇರುತ್ತೆ ಅಂದ್ರೆ no medicine will have that. ಅಷ್ಟೊಂದು ಒಳ್ಳೆಯ ಗುಣಗಳಿರುತ್ತೆ. ಈಗ ನೀವು ಜಾಯಿಂಟ್ಸ್ಗೆ ಅಲ್ಲ, ನಾವು ಆಕ್ಚುಲಿ ಪ್ಲಾಸ್ಮಾ ಹೇರ್ಗೆ, ಸ್ಕಿನ್ಗೆ ಕೊಡ್ತಾರೆ ಗೊತ್ತಾ?
ಹೌದು ಹೌದು
ಫಾರ್ ಹೇರ್ ಟ್ರಾನ್ಸ್ಪ್ಲಾಂಟ್ ಅದು. ಅಂಡ್ now days ಇನ್ಫರ್ಟಿಲಿಟಿಗೂ ಯೂಸ್ ಮಾಡ್ತಾ ಇದ್ರು. ಇನ್ಫರ್ಟಿಲಿಟಿ ಅಂದ್ರೆ ಓವಮ್ ಅಂದ್ರೆ ಎಗ್ ಗ್ರೋ ಆಗಕ್ಕೆ. ಸೊ ಅದರಲ್ಲಿನೂ PRP use ಮಾಡ್ತಾರೆ. So many properties where no medicine will have. So ಅದಕ್ಕೆ ಇದು ಲಿಕ್ವಿಡ್ ಗೋಲ್ಡ್ ಅಂತಾನು ಹೇಳ್ಬೋದು. <laughs> ಸೊ ಗ್ರೋತ್ ಫ್ಯಾಕ್ಟರ್ ಕಾನ್ಸಂಟ್ರೇಟ್ ಅಂದ್ರೆ ತುಂಬಾ ಟೈಪ್ಸ್ ಇರುತ್ತೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಥೆರಪಿಯಲ್ಲಿನು.
ಹ್ಮ್ ಹ್ಮ್ ಹ್ಮ್
So leukocyte rich, leukocyte poor ಅಲ್ಲ, ಅಂದ್ರೆ growth factor concentrate, high density PRP, but ಎಲ್ಲ these are all different types, but effect will be same. Finally what they do is regenerate the cartilage. So ಅಲ್ಲಿ ಫಸ್ಟ್ ಲೋಕಲೈಸ್ ಮಾಡಿದ್ವಿ, then we are entering into the joint.
ಸೊ ಜಾಯಿಂಟ್ ಎಂಟರ್ ಆಗಿ ಫಸ್ಟ್ ಅದು ಪೊಸಿಷನಲ್ಲಿ ಇದೆಯಾ ಇಲ್ವಾ ಅಂತ we just confirm through one dye. Spread ಆಗ್ತಾ ಇದೆ ನೋಡಿ.
ಓ ಹೋ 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 ಹೋ, ಓಕೆ ಓಕೆ, ಸ್ಪ್ರೆಡ್ ಆಗ್ತಾ ಇದೆ.
ಸೊ ಫಸ್ಟ್ ಅಲ್ಲಿ ಕರೆಕ್ಟ್ ಪೊಸಿಷನಲ್ಲಿದೆ.
ಹಾಂ ಹಾಂ,
First we confirm through the dye, then we inject PRP. So ಅಲ್ಲಿ ಡಿಪಾಸಿಟ್ ಆಗಿದೆ. ಸೊ that's it, ಅಷ್ಟೇ, ಪ್ರೊಸೀಜರ್ ಮುಗಿಯುತ್ತೆ.
ಮುಗಿದೋಯ್ತು ಈಗ ಅಷ್ಟೇ.
ಅಷ್ಟೇ. ಕನ್ಫರ್ಮೇಷನ್ ಇಲ್ಲ ಅಂದರೆ will not give. ಅಲ್ಲಿ ಕರೆಕ್ಟಾಗಿ ಡಿಪಾಸಿಟ್ ಆಗ್ತಾ ಇದೆ ನೋಡಿ.
Okay okay,
Simple procedure, hardly 10-15 ಮಿನಿಟ್ಸೇ ಇರುತ್ತೆ.
ಹಾಂ ಹಾಂ,
ಬಟ್ ತುಂಬ ರಿಸಲ್ಟ್ ಇದೆ.
ವಾ ವಾ,
ಕಾಲು ಎರಡು ಸಲ ಫೋಲ್ಡ್ ಮಾಡಿರಿ. ಹಾಂ, ಎರಡು ಸ್ಟ್ರೈಟ್ ಮಾಡಿ, ಇನ್ನೊಂದು ಸಲ ಫೋಲ್ಡ್ ಮಾಡಿ.
ನೋವಿದೆಯಾ?
ನೋವೇನು ಇರಲ್ಲ.
ಏನೂ ಇರಲ್ಲ.
ಏನೂ ಇರಲ್ಲ. Because ನಾವು ವ್ಯಾಕ್ಸಿನ್ ತಗೊಂಡ್ರೆ ಹೇಗಿರುತ್ತೆ ಇಂಜೆಕ್ಷನ್, ಅದೇ ಅಷ್ಟು ಸೈಜ್ ಇಂಜೆಕ್ಷನೇ ಹೋಗುತ್ತೆ.
ಅಲ್ವಾ? ಹಾಂ ಹಾಂ, okay,
Needle. So it's not a big needle, completely bearable pain ಇರಲ್ಲ ಅಂತ ಹೇಳಲ್ಲ, ಮೈಲ್ಡ್ ಪೈನ್ ಇರುತ್ತೆ.
ಹಾಂ, ಓಕೆ, ಮೈಲ್ಡ್ ಆಗಿರುತ್ತೆ.
ನನ್ನ ಹೆಸರು ಶೈಲಜಾ ಅಂತ. ನಾವು ರಾಣೆಬೆನ್ನೂರಿಂದ ಬಂದಿದ್ದೀವಿ. ಪೇಪರಲ್ಲಿ ಆ್ಯಡ್ ನೋಡಿ ನಮಗೆ ಏನು ಮಾಡ್ತಾರೆ ಅಂತಂದು ಫಸ್ಟಿಗೆ ಕೇಳೋಕಂತ ಬಂದಿದ್ವಿ. ಏನು ಯಾವ ಥರ ಏನು ಮಾಡ್ತೀರಾ ಅಂತಂದೆಲ್ಲ ಕೇಳಿದ್ವಿ. ಆಮೇಲೆ ಅವ್ರು ಹಿಂಗೆ ಇಷ್ಟು ಜನಕ್ಕೆ ಮಾಡಿದ್ದೀವಿ ಅಂತಂದು ಹೇಳಿದ ಮೇಲೆ ನಮಗೂ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಆಮೇಲೆ ನಾವು ಅದನ್ನು ಮಾಡಿಸ್ಕೊಂಡ್ವಿ. ಇದು ನಾಲ್ಕನೇ ಸಲ ಬಂದಿರೋದು. ನನ್ನ ಕಾಲೀಗ ತುಂಬ ಚೆನ್ನಾಗಾಗಿದೆ, ನೋವೇನಿಲ್ಲ. ಬಂದು ನೀವು ಬೇಕಾದರೆ ಮಾಡಿಸ್ಕೊಬೋದು.
ಬೇಬಿ ಎಸ್ ಅಂತ. ನಾನು RR ನಗರದಲ್ಲಿದ್ದೀನಿ. ನನಗೆ ಮುಂಚೆ ತುಂಬ ಕಾಲು ನೋವಿತ್ತು. ಈವನ್ ಹೊಸ್ತಿಲು ಸಹ ದಾಟಕ್ಕಾಗ್ತಿರ್ಲಿಲ್ಲ ನನಗೆ. ಆಮೇಲೆ ಎಲ್ಲ ಕಡೆನೂ ಕೇಳಿದೆ, 2-3 ಹಾಸ್ಪಿಟಲ್ಸಲ್ಲೆಲ್ಲ ಕೇಳಿದೆ. ಅವರು ನೀ ರೀಪ್ಲೇಸ್ಮೆಂಟ್ ಅಷ್ಟೇ ಇದಕ್ಕೆ ಸೊಲ್ಯೂಷನ್ನು, ಬೇರೆ ಏನೂ ಇಲ್ಲ ಅಂತ ಹೇಳಿದರು. ಆಮೇಲೆ ನಾನು ಶಂಕರ TVಯಲ್ಲಿ ನೋಡಿ ಇದರ ಅಡ್ವರ್ಟೈಸ್ಮೆಂಟ್ ತಿಳ್ಕೊಂಡು ನಾನು ಇಲ್ಲಿ ಬಂದೆ. ಬ್ಯಾಂಗ್ಳೂರ್ನಲ್ಲಿ, ಹೈದ್ರಾಬಾದ್ ಬೇರೆ ಬೇರೆ ಕಡೆ ಇದೆ ಅಂತ, ಆಮೇಲೆ ಬ್ಯಾಂಗ್ಳೂರ್ನಲ್ಲೂ ಇದೆ ಅಂತ ಕೇಳಿ ನನಗೆ ತುಂಬ ಖುಷಿ ಆಯಿತು. ನಾನು ಇಲ್ಲಿ ಬಂದೆ. ನನಗೆ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿ ಕೊಟ್ಟರು. ನಾವು I am feeling very happy. ನಾನು ತುಂಬ ಚೆನ್ನಾಗಿ ನಡೀತೀನಿ, ಎಲ್ಲ ಮಾಡ್ತೀನಿ, ನನಗೇನು ತೊಂದರೆ ಇಲ್ಲ. ನಾನು ಇದನ್ನು ನನ್ನ ಫ್ರೆಂಡ್ಸಿಗೆಲ್ಲ ತುಂಬ ಜನಕ್ಕೆ ಶೇರ್ ಮಾಡಿದ್ದೀನಿ. Thank you very much. ಇಲ್ಲಿ ಸರ್ವೀಸ್ ಸಹ ತುಂಬ ಚೆನ್ನಾಗಿದೆ. ಡಾಕ್ಟರು ಬೇರೆಯವರು ಎಲ್ಲರೂ ತುಂಬ ಚೆನ್ನಾಗಿ ನಮಗೆ ಕೋಆಪ್ರೇಟ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಈ ಹಾಸ್ಪಿಟಲ್ಲು. ನನಗಂತೂ ತುಂಬ ಖುಷಿನೇ ಆಯಿತು. I am feeling very happy. Thank you very much for this.
ಈಗ ಬ್ಲಡ್ ಕಲೆಕ್ಟ್ ಆಗಿದೆ ಅಲ್ವಾ, that we process in this centrifuge machine.
ಹಾಂ, Okay,
Centrifuge machine ಅಲ್ಲಿ ಪ್ರಾಸೆಸ್ ಮಾಡಿಬಿಟ್ಟು, ಸೊ ಇಷ್ಟು ಟೈಮ್ ಅಂತ ಇರುತ್ತೆ, RPM ಅಂತ.
ಹ್ಞೂ, okay ಓಕೆ, ಹಾಂ ಹಾಂ,
ಸೊ 2 ಸ್ಪಿನ್ಸ್ ಆಗುತ್ತೆ. So after that the plasma will be ready. So ಆ ready ಆಗಿರೋ ಪ್ಲಾಸ್ಮಾ ಅವ್ರ ಪೇಷಂಟ್ ಜಾಯಿಂಟ್ಗೆ ಕೊಡ್ತೀವಿ
Okay okay, ಹಾಂ ಹಾಂ, ಯಾವುದೇ ಸರ್ಜರಿ ಇರೋದಿಲ್ಲ.
With small injection.
Okay, ಒಂದು ಸ್ಮಾಲ್ ಇಂಜೆಕ್ಷನ್ ಇಂದ, ಅದು ಕೂಡ ಅವ್ರ ಬ್ಲಡ್ ಅನ್ನ ಅವ್ರ ಬಾಡಿಗೆ ಇಂಜೆಕ್ಟ್ ಮಾಡೋದ್ರಿಂದ ನೀವು ಮಂಡಿ ನೋವನ್ನ ಕ್ಲಿಯರ್ ಮಾಡ್ತೀರಾ.
ಸ್ಮಾಲ್ ಇಂಜೆಕ್ಷನ್ ಇಂದ ಇಂಜೆಕ್ಟ್ ಮಾಡೋದು. ಹೌದು ಹೌದು.
ಓಕೆ, ಇಷ್ಟು ಪ್ರೋಸೆಸಿಂಗ್. ನೆಕ್ಸ್ಟ್ ಏನಾಗುತ್ತೆ ಮೇಡಮ್ ಇಲ್ಲಿಂದ?
ಪ್ಲಾಸ್ಮಾ ರೆಡಿ ಆದ್ಮೇಲೆ ಪೇಷಂಟ್ ರೆಡಿ ಆಗ್ತಾರೆ. ರೆಡಿ
ಅದೊಂದು ಎಷ್ಟು ನಿಮಿಷ ಟೈಮ್ ಹಿಡಿಯುತ್ತೆ? ಒಂದು 20 ನಿಮಿಷ ಟೈಮ್ ಹಿಡಿಯುತ್ತಾ?
20 ನಿಮಿಷ, 20 to 30 minutes plasma ready ಆಗಕ್ಕೆ.
okay Okay,
After that we bring the patient.
Hmm Hmm
So first will clean.
ಅಂಡರ್ ಲೋಕಲ್ ಅನಸ್ತೀಶಿಯಾ ಮಾಡ್ತೀವಿ. ಸೊ ಜಾಯಿಂಟ್ ಎಂಟರ್ ಆವಾಗ ಸ್ವಲ್ಪ ಲೋಕಲ್ ಅನಸ್ತೀಶಿಯಾ ಕೊಟ್ಬಿಟ್ಟು then we'll enter into the joint, then we give PRP, ಅಷ್ಟೇ, ಮುಗಿಯೋದು ಅಷ್ಟೇ.
ಓಕೆ okay ಓಕೆ, ಅಲ್ಲಿ ಮುಗಿಯುತ್ತೆ. ಆಮೇಲೆ ಏನೋ ರೆಸ್ಟ್ ತಗೋಬೇಕಾ ಅವ್ರೆ?
ರೆಸ್ಟ್ ಏನು ಬೇಕಾಗಿಲ್ಲ.
ಹಾಂ,
ಇಮಿಡಿಯೇಟ್ಲಿ ಅಂದ್ರೆ 1-2 ಡೇಸ್ ಹೆವಿನೆಸ್ ಇರುತ್ತೆ ಅವ್ರಿಗೆ.
ಓಕೆ ಓಕೆ,
ಬಟ್ ಅವ್ರ ಕೆಲ್ಸಗಳೆಲ್ಲ ಅವ್ರು ಮಾಡ್ಕೋಬಹುದು.
ಹಾಂ ಹಾಂ
ಡೂಸ್ ಡೋನ್ಸ್ ಇರುತ್ತೆ, ಇದು ಮಾಡಬೇಕು, ಇದು ಮಾಡಬಾರ್ದು ಅಂತ ಆ ತರ ಇರುತ್ತೆ.
ಓಕೆ,
ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಇರುತ್ತೆ ಡಿಪೆಂಡಿಂಗ್ ಆನ್ which joint.
ಹ್ಞೂ
ಮಂಡಿ ನೋವಿಗೆ ಸ್ಟೆಪ್ಸ್ ಹತ್ತೋದು ಇಳಿಯೋದು ಕಮ್ಮಿ ಮಾಡಕ್ಕೆ ಹೇಳ್ತೀವಿ, ಫ್ಲೋರ್ ನೇಲ ಮೇಲೆ ಕೂತ್ಕೊಳೋದು ಕಮ್ಮಿ ಮಾಡಕ್ಕೆ ಹೇಳ್ತೀವಿ.
ಹ್ಞೂ ಹ್ಞೂ
ಸ್ವಲ್ಪ life style modifications, exercises and also obese ಅವ್ರಿಗೆ ಒಬೇಸ್ ವೆಯ್ಟ್ ಕಂಟ್ರೋಲ್ ಮ್ಯಾನೇಜ್ಮೆಂಟ್ ಇದೆಲ್ಲ ಹೇಳ್ತೀವಿ.
okay okay ಓಕೆ. ನೋಡಿ, ಇದು ನಮಗೆ ಆ್ಯಕ್ಚುಲಿ ಗೊತ್ತೇ ಇರಲಿಲ್ಲ, ಹೀಗೂ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಸೊ ನಾನು ಇಲ್ಲಿಗೆ ಬಂದಾಗ ಓಕೆ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಅನ್ಕೊಂಡೆ. ಆದರೆ ನೀವು ಮೇಲ್ಗಡೆನೂ ಕರ್ಕೊಂಡು ಬಂದ್ರಿ, ಆಪರೇಷನ್ ಥಿಯೇಟರ್ ಒಳಗಡೆನೂ ಬಂದ್ವಿ, ಜೊತೆಗೆ ಇಲ್ಲಿ ಏನೇನು ನಡೆಯುತ್ತೆ, ಏನೇನು ವರ್ಕ್ ಆಗುತ್ತೆ ಅನ್ನೋದು ಎಲ್ಲದ್ರ ಬಗ್ಗೆ ಒಂದು ಡೀಟೇಲ್ ಮಾಹಿತಿಯನ್ನು ಕೊಟ್ರಿ. ಜೊತೆಗೆ ಅದು ಹೇಗೆ ಆಗುತ್ತೆ ಅನ್ನೋದನ್ನ ಆನ್ ಸ್ಕ್ರೀನ್ ತೋರಿಸೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ರಿ. ಬಹುಶಃ ಇದು ನಮ್ಮ ಜನಗಳಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
Definitely.
ಯಾಕಂದ್ರೆ ಮಂಡಿ ನೋವು ಸಿಕ್ಕಾಪಟ್ಟೆ ಜನರಿಗೆ ಇವತ್ತಿದೆ. ಅಂದ್ರೆ ನಾನು ಆ ಪ್ರಾರಂಭದಲ್ಲೇ ಹೇಳಿದೆ, 25-30 ವರ್ಷದ ಯಂಗ್ಸ್ಟರ್ಸಿಗೂ ಕೂಡ ಇವತ್ತು ಮಂಡಿ ನೋವು ಬರ್ತಾ ಇದೆ ಅನ್ನೋದನ್ನ ನಾವು ಕೇಳ್ಪಟ್ಟಿದ್ವಿ. ಸೊ ಅಂಥವ್ರೆಲ್ರಿಗೂ ಕೂಡ ಅದು ಪ್ರಾರಂಭದಲ್ಲೇ ಇದ್ರೆ ಮತ್ತೆ ನಿಮಗೆ ಅದು ಖಂಡಿತವಾಗಿಯೂ ರಿಪೀಟ್ ಆಗೋದಿಲ್ಲ, ಆ ಲೆವೆಲ್ಗೆ ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರಿ. ಕೊನೆಯದಾಗಿ ನಾನು ನಿಮ್ಮ ಹತ್ರ ಕೇಳೋದು ಮೇಡಮ್, ಇದರ ರಿಸಲ್ಟ್ ರೇಷಿಯೋ ಯಾವ ರೀತಿ ಇದೆ?
So success rate is more than 80%.
Okay
ನಾವೊಂದು 50,000 ಮೇಲೆನೆ ಮಾಡಿದೀವಿ. ಇದು ನೀ ಬಗ್ಗೆ ಹೇಳ್ತಾ ಇದ್ದೀನಿ.
ಓಕೆ, ಹಾಂ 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 ಹಾಂ
50,000 ಪೇಷಂಟ್ಸ್ ಮೇಲೆನೆ ಟ್ರೀಟ್ ಮಾಡ್ತೀವಿ. ಸಕ್ಸಸ್ ರೇಟ್ 80% ಮೇಲೆ. ಸೊ 100 ಅಲ್ಲಿ ಒಂದು 20, 15 to 20 members ಇರ್ತಾರೆ, ಮೇಡಮ್ ಫುಲ್ ಕಮ್ಮಿ ಆಗಿಲ್ಲ ಅಂತ. But any medical treatment 100% ಯಾವುದು ಬರಲ್ಲ. If it's the success rate more than 60 ಅಂದ್ರೆ it's wonderful success rate.
okay, Yes yes yes.
So ನಾವು 80-85% ಅಂತ ಹೇಳ್ಬೋದು.
ಇಂಡಿಯಾದಲ್ಲೇ ಇದು ಫಸ್ಟ್ ಟೈಮ್ ಮೇಡಮ್ ಈ ಟೆಕ್ನಾಲಜಿ?
ಈ ಟೆಕ್ನಾಲಜಿ ಇಂಡಿಯಾದಲ್ಲಿ ಯೂಸ್ ಮಾಡ್ತಾ ಇದ್ರು ದೇರ್ ಅಂದ್ರೆ ಒಂದು ಪ್ರಾಪರ್ ಪ್ರೋಟೋಕಾಲ್ ಅಲ್ಲಿ ಮಾಡ್ತಾ ಇಲ್ಲ.
ಓಕೆ
ಸೊ ಏನು ಅಂದ್ರೆ ನಿಮ್ಗೆ ಒಂದು ಸ್ಟಾಪ್ ಗ್ಯಾಪ್ ತರ ಯೂಸ್ ಮಾಡ್ತಾ ಇದ್ರು. ಓಕೆ, ನಿಮ್ಗೆ ಈಗ ಸರ್ಜರಿ ಬೇಡ, ಬೇಕಾಗಿಲ್ಲ, ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಂತ ಆ ಸ್ಟಾಪ್ ಗ್ಯಾಪ್ ಅಲ್ಲಿ PRP ಕೊಡೆ ಅವರು.
ಓಕೆ ಓಕೆ,
ಬಟ್ ಒಂದು ಪ್ರೋಟೋಕಾಲ್ ಸೆಟ್ ಮಾಡಿರೋದು ಅಂಡ್ ಪ್ರಾಪರ್ ವೇ ಅಲ್ಲಿ PRP ಮಾಡಿರೋದು.
ಹಾಂ,
And actually we only did this and so Epione we started in Hyderabad first.
oh ಹೋ ಹೋ,
So ಮತ್ತೆ Chennai, this is the third branch actually.
S,
So ಒಂದು ಪ್ರಾಪರ್
okay. ನಮ್ಮ Bengaluru ಲ್ಲೂ ಇದಿದೆ ಅಂತ ಹೇಳೋದಕ್ಕೆ ಅದು ನಮ್ಮ ಹೆಮ್ಮೆ ಅಂತ ಅನ್ಕೊಂತೀನಿ.
ಹೌದು ಹೌದು,
ಎಸ್, ಖಂಡಿತ ಇದು ಸಿಕ್ಕಾಪಟ್ಟೆ ಜನರಿಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನಂತೂ ಅನ್ಕೊಂಡಿದ್ದೀನಿ. ಎನಿ ಡೌಟ್ಸ್ ಅಥವಾ ಇದು ಏನಾದರೂ ನಾನು ಮಾಡಿಸ್ಕೋಬೇಕು, ಓಕೆ ನನಗೂ ಮಂಡಿ ನೋವಿದೆ ಕ್ಲಿಯರ್ ಆಗಬೇಕು ಅನ್ನೋರು ಇದ್ರೆ ಒಂದ್ಸಲ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟ್ ಆಗಿ ರೀಡ್ ಮಾಡ್ಕೊಳ್ಳಿ. ನಿಮಗೆ ಈ ಕ್ಲಿನಿಕ್ನ Google Map Location ಇರ್ಬೋದು, ಅಡ್ರೆಸ್ ಇರ್ಬೋದು, ಕಾಂಟ್ಯಾಕ್ಟ್ ನಂಬರ್ ಇರ್ಬೋದು, ಎಲ್ಲವೂ ಕೂಡ ಅಲ್ಲಿ ಪ್ರೊವೈಡ್ ಆಗಿರುತ್ತೆ. ಒಂದ್ಸಲ ಕಂಪ್ಲೀಟ್ ಆಗಿ ರೀಡ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಜೊತೆಗೆ ಡಿಸ್ಪ್ಲೇಯಲ್ಲೂ ಕೂಡ ಡಾಕ್ಟರ್ ನಂಬರ್ ಇರುತ್ತೆ, ಅವರಿಗೆ ನೇರವಾಗಿ ಕರೆ ಮಾಡಿ ನೀವು ಅವ್ರ ಜೊತೆನೂ ಕೂಡ ಮಾತಾಡ್ಬೋದು. ಇನ್ನೂ ಏನಾದರೂ ಫರ್ದರ್ ಕ್ವಶನ್ಸ್ಗಳಿದೆ, ನಾನು ಕಾಲ್ ಮಾಡೋಕ್ಕಾಗಲ್ಲ ಅಂತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ನಾನು ಸಾಧ್ಯ ಆದರೆ ಮೇಡಮ್ ಅವರಿಂದಲೇ ರಿಪ್ಲೈ ಮಾಡಿಸೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತೀನಿ. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ Heggadde Studio ಕಡೆಯಿಂದ ನಿಮಗೆ ಧನ್ಯವಾದ.
thank you.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಯಾರ್ಯಾರಿಗೆ ಮಂಡಿ ನೋವಿದೆ ಅಥವಾ ಎಲ್ಲೆಲ್ಲಿ ಜಾಯಿಂಟ್ ಪೇನು ಅದು ಇದು ಏನೇ ಇದ್ರೂ ಕೂಡ ಒಂದ್ಸಲ ಈ ವಿಡಿಯೋನ ನೋಡಿಕೊಂಡು ಮೇಡಮ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮ್ಮ ನೋವಿಗೆ ನೀವೇ ಪರಿಹಾರ ಮಾಡ್ಕೋಬೋದು. ಜೊತೆಗೆ ಆಪರೇಷನ್ ಇಲ್ಲ, ಟ್ಯಾಬ್ಲೆಟ್ಸ್ಗಳಿಲ್ಲ, ಏನೂ ಇಲ್ಲದೆ ನಿಮ್ಗಿರುವಂತಹ ಜಾಯಿಂಟ್ ಪೇನ್ ಇರ್ಬೋದು ಅಥವಾ ಮಂಡಿ ನೋವು ಇರ್ಬೋದು, ಅದನ್ನ ಕ್ಲಿಯರ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.